ಈ ವಿಧುರನ ಗೊಡ್ಡು ಬೆದರಿಕೆಗೆ ನೀನು ಬೆದರುವೆಯಾ? ದುರದೋಯ್ ಪಾರ್ಥನ ಶಿರವಂ ತರಿದು, ದುರದೋಯ್ ಪಾರ್ಥನ ಶಿರವಂ ತರಿದು ಧರಳಿ ಗುರುಳಿಸುವೆನೆನುತ ಶಪಥವನಾಂತು. ಮಹೇಶ್ವರನ ಕುವರನಂ ಮೆಚ್ಚಿಸಿ, ಕರ್ಣ, ಮಹೇಶ್ವರನ ಕುವರನಂ ಮೆಚ್ಚಿಸಿ ವರಛಾಪವನಾಂತು ನಿನಗೆ ಸಮರಾರಿ ಹರೈ ಕರ್ಣ. ಆ ಕರ್ಣ, ಈ ವಿಧುರನ ಗೊಡ್ಡು ಬೆದರಿಕೆಗೆ ನೀನು ಬೆದರುವೆಯಾ? ಈ ವಿಧುರನು ಎಂದು ತಾನೇ ತನ್ನ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು ಹೇಳು. ಅಥವಾ ಇವನಂದ ಇವನ ಬಿಲ್ಲಿನಿಂದ ನಮಗಾಗುವ ಪ್ರಯೋಜನವಾದರೆ ಏನು? ಚಿಂತಿಸಬೇಡ ಸಹೋದರ ದುಶ್ಯಾಸನ.
ಅಗ್ರಜ,
ಈಗ ಎಲ್ಲರೂ ಕೇಳಿರಿ, ದೂತನಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಈ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿ ಗೌರವಿಸಿದ್ದೇ ಆದರೆ ಅವರು ಕೂಡಲೇ ಸಭೆಯಿಂದ ಹೊರ ಹೋಗಬೇಕಾದೀತು. ಎಚ್ಚರ ಸಹೋದರ.
ಅಗ್ರಜ,
ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದ್ದೆನಲ್ಲ, ಸಿದ್ಧವಾಗಿರುವುದೇ?
ಹೌದು ಅಗ್ರಜ.
ಎಲ್ಲಿ ಕೊಡು ಅದನ್ನು.
ತೆಗೆದುಕೊಳ್ಳಿ ಅಗ್ರಜ.
ಆ ಕೃಷ್ಣನು ಇಲ್ಲಿಗೆ ಬರುವ ವೇಳೆಗೆ ನಾನು ಇದನ್ನೇ ನೋಡುತ್ತಾ ಕುಳಿತುಕೊಳ್ಳುತ್ತೇನೆ.